ಜಿಂಗ ಲಗ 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 ಜಿಂಗ ಲಗ ಲಗ.
ಗೌಡ ಲೆಕ್ಕ.
ಅಲ್ಲ ಜನ ಗಂಡು ಬಂದೆ.
ಸರ್, ನೀವು ಕೋಟೆ ನೋಡ್ತೀರಲ್ವ, ದುರ್ಗದ ಕೋಟೆ, ಅಲ್ಲಿ ಅರಮನೆ ಇದೆ. ಅರಮನೆ ಬಾವಿ ಸರ್.
Good morning. ಗಂಟೆ ಏತ್ ಗಂಟೆ? 3 ಗಂಟೆ.
ಮುಜಿ.
3 ಗಂಟೆ ಲಕ್ಕದು ಪೋಪಿನಿ. ಜಾಗ್ರತೆ ನಾನು.
ಅಲ್ಲಿ ಹೆಲ್ಮೆಟ್ ಉಂಡತ್ತ?
ಹೆಲ್ಮೆಟ್ ಇತ್ತು ನಮ್ಮಲ್ಲಿ ಕೆಬಿ ಉಂದ ಬಂದ.
ಹೆಲ್ಮೆಟ್ ಬಂದ ಅಪ್ಪಣ ಅವ್ನು ಕೂಡ ವ್ಯಾನ್ ಹಾಕೊಂಡು ಕಿವಿ ಕಂತು.
ಕೆಬಿ ವ್ಯಾನ್ ಎಲ್ಲ ಅವಜು ಪೂರ್ಲ.
ಸಕ್ಕರೆ. ಓ, ಕಿವಿ ಬಂದ ಅಪ್ಪಣ ಹೆಲ್ಮೆಟ್. ಹೆಲ್ಮೆಟ್ ಸೌಂಡ್ ಮತ್ತೆ ಗೊತ್ತಾಬುಜಿ. ಹಾರ್ನ್ ಪುರ ಅಣ್ಣೆ ನರಕ IT ಗೊತ್ತಾಬುಜಿ. ಇಟ್ಟು ಮಾಡ.
ಏನಕ ಮಂಚ ಚಳಿ ಅಪ್ಪನಮ್ಮ.
ನೆಟ್ಟಿ ಗೊತ್ತಾಪುಜಮ್ಮ ಹಾರ್ನ್ ಮಾಡ ಪುರ ಪಾಡುವ ಗೊತ್ತ.
ಕಿವಿ ಬಂದಪ್ಪ ಗೊತ್ತಾ? ಪನ್ನಗೇನು ಮುಟ್ಟು. ಜಾಗ್ರತೆ ನನ್ನ. ಹ್ಞೂ, ನಿನ್ನ ಮೊಬೈಲ್ ಜಾಗ್ರತೆ. ಮುದ್ದಿನ ಲಾಗಿದ್ದಿ ಏರಿನ ಕಾರಣಕ್ಕೋಸ್ಕರ ಬತ್ತ ಇವಾಗನೇ ಲಾಗ್ ಪೂರ ಜನಕ್ಕೆ ಏನು ಬರುತ್ತೆ ಮೊಲ್ಲ ಬೇಯ್ತೀನಿ.
ಜಿಂಗ ಲಕ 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 ಏಯ್ ಬರ್ರ ಬರ್ರ ಬರ್ರ.
ನಮ್ಮ ಬೈಲೂರು ಬಿದಾಡ್ನಿ. ಬೈಲೂರು ಪೋದು ಒಂಚೂರು ರಜಕಾರ್ ಪೋದವ್ರು ಜನ ಬರ್ತಾರೆ, ಮೀಟ್ ಆಗ್ಬೋದು.
Rest peace. Rest ಉಡಲ್ಲ ಚೂರು ರೆಸ್ಟ್. ಫ್ಲಾಶ್ ಆನ್ ಆಫ್ ಮಾಡೋದು. ಹಾಂ, ಅಂತ ಬರ್ತೊಂದು ಏನು ತಿಕ್ಕ ಒಂದಡ್ಡ. ಹಾಂ, ಅಕ್ಷಯ್ ವಾರ ಮಾಡ್ಯಾ? ಹಾಂ, ಲಾಗ್ ಲಾಗ್ ಅವನು ನೀವು. ಬೇಗ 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 ದಿಕ್ಕದೆ. ಹಾಯ್ ಗಾಯ್ಸ್, ಇತ್ತೆ ತಿಂಡಿ ಆಂಡ್. ತಿಂಡಿ ಎಲ್ಲ ತೋಜಾರ ನೆನಪೈತಿ. ಇತ್ತೆ ನಮ್ಮ ಕುಂತದ ನಮ್ಮ ತಿಂಡಿ ಎದುರಾದ ತೂಕೈತೆ. ನೆಕ್ಸ್ಟ್ ಪೋಣ ವನಸ್ ಮಿನಿ ಅಂತ ಕಂಜಿ ಮಲ್ಪ. ಅದೇ ಅದೇ. ಈಗ ಮೂಲ ಶಿವಮೊಗ್ಗ ಶಿವಮೊಗ್ಗ ಪೋಯ್ದೈತೆ. ಬಾತು. ಅಡಿಕೆ ನಾಡು, ಅಡಿಕೆಯ ನಾಡು. ಈಗ ಪುದ ತುಯ್ಯ ಮಾರ ಅಡಿಕೆಯ ನಾಡು. ಗೊತ್ತಿತ್ತಲ್ಲ, ಕಮೆಂಟ್ ಬಂತೆ. ಸಾಕಾಣಿತ ಬೈಕ್ ಬತ್ ಬತ್ತು ಸಾಕಾಣಿತ. ಒಂಜಿ ಇರುದಾಣ 20 ಕಿಲೋಮೀಟರ್ ಆಡ. ಒಂಜಿ 200 ಕಿಲೋಮೀಟರ್ ರೀಚ್ ಆಯ. ದಾವಣಗೆರೆ, ದಾವಣಗೆರೆ ಸ್ವಲ್ಪ ದಾವಣಗೆರೆ ಟೋಟಲ್ 500, 300. ಆತೆ ಆತೆ ಆತೆ.
ರೈಡರ್.
ಹಾಂ, ರೈಡರ್, ರೈಡರ್ ನಾಯ್ಕ.
ಸರಿ, ಬಾಯ್.
ಮತ್ತೆ ಈ ಕೆರೆ ಕೂಡ ಒಳ್ಳೆ ವ್ಯೂ ಹೀಗೆ ಬರುತ್ತೆ.
ಅವು ರೂಟ್ ಬರೋದಿಲ್ಲ. ಅವು ಪುದರಿ ನಾನು ಆಯ್ತಾ ಪುದರಿ ನಾನು ಸೂಳಗಿರಿ, ಸೂಳಗಿರಿ, ಸೂಳಗಿರಿ. ಅವು ಪುದರಿ ಅಂಚ ಮಾರ ಪಣ್ಣ ಒಂಚೂರು ಮಿಸ್ಟೇಕ್. ಸೂಳಗಿರಿ ಅಂತ ಪುದರ್. ವ್ಯೂ ಪಾಯಿಂಟ್ ಇದೆ. ವಂದನೆಗಳು, ಚೆನ್ನಾಗಿದೆ. ಹಲೋ ಬಾಯ್. ಹ್ಮ್ ಓಡಿಗಂಡಕ್ಲಿಗಂತೆ ಹೊರ್ಯಾನ್ ಮಾತ್ರ ತನ್ನ ಗೊತ್ತಾಪಣಂತೆ.
ನಿನ್ನಂತೂ ನಾವು ಸತ್ತ ಗೌಡ ಲೆಕ್ಕ.
ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಜನ ನೆನಂತದೇ ಪೋಡಿನಾಕ್ಲ ಒಂಚೂರು ಒಮ್ಮೆ ಪಿಚ್ಚ ಮಾಡಿದೆ. ಹಾಂ, ಪಾತರಚ್ಚಿ ಖಾಲಿ ಮಂಗೇರಲ್ಲ ಸಾಂಗ್ ಐತಿರಲ್ಲ. ಮಂಗೇರ್.
ಮಂಗೇರ್ ಬರ್ತಾರೆ.
ಶುಡುಳುಡು ಅಳು.
ಯಾರು ಫುಲ್ ಫ್ಯಾಮಿಲಿ ಅಲ್ಪ ಇಂಚ ಪ್ಲೇಸ್ ಅದು.
ಓಲ ಅವು ಮಿತ್ತಡಿ ಅವಲ್ಲ.
ಇಂಚ ಅಡ್ಡ ಪಾಕರ ಕಡ್ದು.
ಚಂದ್ರಹಳ್ಳಿ. ಹ್ಞೂ ಹ್ಞೂ. ಹಾಂ, ಪೊಟ್ಯಾಟೊ ಆಪುಜ. ಐಟಮ್ ಬರತ್ತು ಇಟ್ಟು ಫೋರ್ ಐಟಮ್. ಹಾಂ, ಹೋಗ್ತಲ್ಲಿ. ಹಾಂ, 45 ರೂಪಾಯಿ ಬರು. ತೊಲೆ ಬರ್ಬೋದು. ಹಾಂ. ಅಲ್ಪ ಮುಪ್ಪಾಟಿ ಇಂಡಿಗೆ ಲೆತ್ತೋಪೇರು. ಹ್ಞೂ.
ಸೊ ಆಡ್ದಿಜಿ ಮತ್ತೆ ಅದು ಬೀಳ್ತಿಲ್ಲ.
ಇದರ್ ಬಿ ನಟ ಖಾಲಿ ಖಾಲಿ.
ನಾವು ಪೋಕಲ್ಲ.
ಚಪ್ಪಲ್ ಪಾಡೋಡಿಗೆ ಮಾರೆ.
ನಮ್ಮ ಪೋಕಲ್ಲ.
ಹಾಂ, ಸೊಯ್ಕ ಬೋದ ಅಲ್ಪ ಜಾಗ ಮಂಡ ಮೂಲೆ ಕುಲ್ಲಡ ಕೈ ಮುಗಿದು ಹೋಗಿ ಮತ್ತೆ ಶೂ ಪಾಡ.
ಖಾಲಿ ದುಡ್ಡು ತಿರುಗಿನಾಗ ಯೂಸ್ ಮಾಡೋದು ಎಲ್ಲ ಮಾಡ್ತೀವಿ. ಅವು ಗೆದ್ದು ಪಾಡ.
ಅದಕ್ಕೆ ನಂದಿ ಬಾಗಿಲು ಅಂತ ಹೇಳ್ತೀವಿ. ಸ್ಟಾರ್ಟಿಂಗ್ ಬರೋದು 4 ಮೆಟ್ಲು ಸರ್, ಸೆಕೆಂಡ್ ಬರೋದು 7 ಮೆಟ್ಲು. ಆ 7 ಮೆಟ್ಲು ಏನದು, ಒಂದು ಸ್ಮಾಲ್ ಒಂದು ಬಿಗ್ ಇದೆ. ಶತ್ರುಗಳು ಏನೋ ಬಂದ್ರಪ್ಪ ಅಂದ್ರೆ ಸ್ಕಿಡ್ ಆಗಿ ಬೀಳ ಅಂತ ನೋಡಿ, 7 ಬೀಳು ಅಂತ ನೋಡಿ. ಅದೇ ಥರ ಇದೆಲ್ಲ 4ನೇ ಶತಮಾನದಲ್ಲಿ ಸ್ಥಾಪನೆ ಆಗಿರೋದು. ಮಯೂರ ಕದಂಬರು ಬಂದ್ಬಿಟ್ಟು ಸ್ಥಾಪನೆ ಮಾಡ್ಕೊಂಡ್ರೆ ಏನಕ್ಕಂದ್ರೆ ವಿದ್ಯುತ್ ಸಮಯ ಬಂದಾಗ ಸೋಲಾರ್ ಮೂವ್ಮೆಂಟ್ ಇರುತ್ತಲ್ವಾ, ಅವ್ರ ಫ್ಯಾಮಿಲಿ ಸೇಫ್ಟಿಗೋಸ್ಕರ ಸೈನ್ಯಗಳನ್ನ ಕಟ್ಟಲಿಕ್ಕೋಸ್ಕರ ಮಾಡ್ಕೊಂಡಿರೋದು. ಒಂಥರ ಬಂಕರ್ ಸಿಸ್ಟಮ್, ಅಂದ್ರೆ ಎಮರ್ಜೆನ್ಸಿ ಬಂದು ಬಚ್ಚಿಕೊಂಬ್ರೆ ಅಂತ ಹೇಳಿದ್ರೆ. 15ನೇ ಶತಮಾನದಲ್ಲಿ ಬೆಳಗಾವಿ ಡಿಸ್ಟಿಕ್ ಅಂಕುಲಿಂದ ಬಂದ್ಬಿಟ್ಟು ಅಡವಿ ಸಿದ್ಧಲಿಂಗ ಸ್ವಾಮೀಜಿ ಅಂತ ಹೇಳ್ಬಿಟ್ಟು ಈ ಗುಳಗಡೆ ತಪಸ್ ಮಾಡ್ಕೊಂತ ಈ ರಾಜರಿಗೆಲ್ಲ ಸಲಹೆ ಹೇಳ್ಕಂತಿದ್ರು. ಅದಕ್ಕೆ ಇದು ಅಂಕಲಿಗೆ ಮಠ ಅಂತ ಹೇಳ್ತಾರೆ. ಇದು ಫಸ್ಟ್ ರಾಜರು ಬಂದು ಸೆಕೆಂಡ್ ಬಂದು ಸ್ವಾಮೀಜಿಯವರು. ಇಲ್ಲಿ ಅಲ್ಲೊಂದು ದೇವಸ್ಥಾನ ನೋಡ್ಕೊಂಡ್ ಬಂದ್ರಲ್ವಾ, ಅದು ಪಂಚಲಿಂಗೇಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು. ದ್ವಾಪರಯುಗದಲ್ಲಿ ಪಾಂಡವರು ವನವಾಸಕ್ಕೆ ಬಂದಾಗ 5 ಲಿಂಗವನ್ನು ಸ್ಥಾಪನೆ ಮಾಡ್ಕೊಂಡ್ರೆ, ನಕುಲ, ಸಹದೇವ, ಭೀಮ, ಅರ್ಜುನ, ಧರ್ಮರಾಯ ಅಂತ ಹೇಳ್ಬಿಟ್ಟು. ಟೋಟಲ್ ಇರೋದು 9 ಇದಾವೆ. ಇನ್ನು 4 ಅಂದ್ರೆ ಆ ನೀರು ಒಳಗಡೆ ಸಿಕ್ಕಿರೋದು, ಕೆರೆ ನೋಡಿದಿರಲ್ವಾ, ಅದ್ರೊಳಗಡೆ ಸಿಕ್ಕಿರೋದು ತಗೊಂಬಂದಿಟ್ಟರೆ 9 ಲಿಂಗ ನೋಡ್ಬೋದು. ಮತ್ತೆ ಲಿಪಿ ಇದೆ, ಶಾಸನ, ಹೊಯ್ಸಳರ ಶಾಸನ ಅಂತ ಹೇಳ್ಬಿಟ್ಟು 12ನೇ ಶತಮಾನದ ಕೆತ್ತನೆ ಮಾಡಿದ್ರು. ನೋಡಿದ್ರ ನೀವು ಲಿಪಿ ಒಳಗಡೆ? ಇಲ್ಲಲ್ವಾ? ನೀವು ಹೋಗ್ತೀನಿ ಸಲ ನೋಡುತ್ತೆ. ಇದು ಫುಡ್ ಸ್ಟೋರೇಜ್ ನೋಡಿ, ದವಸ ಧಾನ್ಯ ತುಂಬ ಸ್ಟೋರ್, ರಾಗಿ, ಜೋಳ, ನವಣೆ, ಉಗ್ರಾಣ, ಕಣಜ ಅಂತ ಹೇಳ್ತೀವಿ. ಸರ್, ಮೊಬೈಲ್ ಟಾರ್ಚ್ ಅನ್ನು ಮಾಡ್ಕೊಳ್ಳಿ, ಹುಷಾರ ಬನ್ನಿ.
ಮೊಬೈಲ್.
ಸರ್, ಅದು ಕಾಣಿಕೆ ಉಂಡೆ ಅಂತ ಹೇಳ್ಬಿಟ್ಟು. ಕಾಣಿಕೆ ಉಂಡೆ ಅಂದ್ರೆ ಈ ಸ್ವಾಮೀಜಿ ಮೀಟ್ ಮಾಡಕ್ ಬರ್ತಲ್ಲ ಪ್ರಜೆಗಳೆಲ್ಲ, ಅಲ್ಲೆಲ್ಲ ಕಾಣಿಕೆ ಹಾಕ್ತಾರೆ ಸರ್. ಈಗ ನಾವು ದೇವಸ್ಥಾನಕ್ಕೆ ಹೋದ್ರೆ ಹಾಕ್ತೀವಿ ನೋಡಿ, ಅದೇ ಸೇಮ್ ಸರ್. ಲಾಸ್ಟಿಗೆ ಎಲ್ಲಿ ಬೀಳುತ್ತೆ ಅಂತ ನಾನು ತೋರಿಸ್ತೀನಿ ಡೆಡ್ ಎಂಡಲ್ಲಿ, ಓಕೆನಾ ಸರ್? ಸರ್, ಇದು ಜಗಲಿ ಕಟ್ಟೆ ಸರ್. ಈಗೆಲ್ಲ ನಾವು ಸೋಫಾ ಸೆಟ್ ಅಂತ ಹೇಳ್ತೀವಲ್ವಾ, ಒಬ್ಬ ಸೈನಿಕ ಕೂತ್ಬಿಟ್ಟು ಹೊರಗಡೆಯಿಂದ ಯಾರು ಬರ್ತಾರೆ ಯಾರು ಬರಲ್ಲ ಅಂತ ವಾಚ್ ಮಾಡ್ತಾನೆ. ಬಟ್ ಏನಪ್ಪ ಅಂದ್ರೆ ಇವರು ಅವ್ರನ್ನ ನೋಡ್ತಾರೆ ಸರ್, ಅವ್ರು ಇವ್ರಿಗೆ ಕಾಣಲ್ಲ ಸರ್. ಯಾಕಂದ್ರೆ ಇಲ್ಲಿ ಕತ್ಲಿರುತ್ತೆ, ಅಲ್ಲಿ ಬೆಳಕಿರುತ್ತೆ ನೋಡಿ. ಅಂದ್ರೆ ಈಗ ಸ್ವಲ್ಪ ಸಿಮೆಂಟ್ ಹಾಕಿದ್ದಾರೆ ಮೇಲೆಲ್ಲ.
ಸೈನಿಕ ಪೋಯೆ ಮಾರೆ.
ಸರ್, ಇದು ಎರಡನೇ ಬಾಗಿಲು. ಇದು ಗಣೇಶನ ಬಾಗಿಲು ಅಂತ ಹೇಳ್ಬಿಟ್ಟು. ಗಣೇಶನ ಬಾಗಿಲು ಅಂದ್ರೆ ಯಾವುದೇ ವಿಘ್ನ ಲೋಪ ಬರಬಾರ್ದು. ಮೊದಲೇ ಪೂಜೆ ಗಣೇಶ ಮಾಡ್ತಾರಲ್ವಾ, ನೋಡ್ರಿ, ಮೇಲೆ ಗಣೇಶನ ಕೆತ್ತನೆ ಮಾಡಿದ್ರೆ ಅದಕ್ಕೆ ಗಣೇಶನ ಬಾಗಿಲು ಅಂತ ಹೇಳ್ತೀವಿ. ಕೆಳಗಡೆ 9 ಮೆಟ್ಲು ಬರ್ತಾವೆ ಸರ್, ಇಲ್ಲಿ 6 ಮೆಟ್ಲು ಸರ್ ಇವು. ಆ ಕಡೆ ಈ ಕಡೆ ಕಳಿಸ್ಕೊಂಡು ನೋಡಿ, ಸ್ವಾಗತ ಕೋರ್ಲಿಕ್ಕೆ, welcome ಮಾಡ್ಲಿಕ್ಕೆ ಪೂರ್ಣಕುಂಭ ಕಳಸಗಳನ್ನು ಕೆತ್ತನೆ ಮಾಡ್ಯಾರೆ. ಇದೇನ್ ನೋಡ್ತಿದ್ದೀವಿ ಮುಂದೆ ಮಂಟಪ ಸರ್ ಇದೆಲ್ಲ. ನಾವು ಹೋಗೋದು ಈ ಬಂಡೆ ಕೆಳಗಡೆ ಸರ್. ಒಂದೇ ಸ್ಟೋನ್, ಬಿಗ್ ಸ್ಟೋನ್ ನೋಡಿ ಸರ್, ಇಲ್ಲಿವರೆಗಿದೆ. ಈ ಕಲ್ ಬೇರೆ, ಈ ಕಲ್ ಬೇರೆ ಇದೆ ಸರ್ ಇದು. ನಾವು ಹೋಗೋದು ಒಂದೇ ಬಂಡೆ ಕೆಳಗಡೆ ಹೋಗ್ತೀವಿ ನಾವೀಗ. ಇದೆಲ್ಲ ಮಂಟಪ ಸರ್ ಮುಂದ್ಗಡೆ ಇರೋದೆಲ್ಲ. ತಲೆ ಹುಷಾರ್ ಸರ್, ಹೈಟ್ ಇದ್ದರು.
ಫುಲ್ ಬ್ಯಾಕ್ ಬತ್ತಿನ.
ಒಂಜಿ ಒಂಜಿ.
ಆಯ್ನ ಇಜ್ಜಿ.
ಮಂಡೆ ಮಂಡೆ.
ಸರ್, ಇದು ರಾಜರ ಪೂಜೆ ಮಾಡ್ತಕ್ಕಂಥ ಶಿವಲಿಂಗ ಸರ್ ಇದು. ಮಯೂರವರ್ಮ ಶಿವನ ಆರಾಧಕ ಸರ್. ಅದಕ್ಕೆ ಇಲ್ಲಿ ಕೆತ್ತನೆ ಮಾಡ್ಬಿಟ್ಟು ಕೂತ್ಕೊಂಡು ಧ್ಯಾನ ಮಾಡೋರು ಅಂತ ಹೇಳ್ತಾರೆ. ಈಗಂದ್ರೆ ಪ್ರತಿ ಸೋಮವಾರ ಮತ್ತೆ ಶಿವರಾತ್ರಿ ಟೈಮಲ್ಲಿ ಪೂಜೆ ಆಗುತ್ತೆ, ಬಾಕಿ ದಿನ ಆಗಲ್ಲ ಸರ್. ಯಾಕಂದ್ರೆ ಹಿಂದೂ ಸಂಪ್ರದಾಯ ಪ್ರಕಾರ ಭಿನ್ನವಾಗಿರುತ್ತೆ. ಒಡೆದ ಪೂಜೆ ನಡೆಯಲ್ಲ. ಇಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿದೆ ಸರ್ ಇಲ್ಲಿ, ಇಲ್ಲ ಸ್ವಲ್ಪ ಆಗಿದೆ ಸರ್. ಅದಕ್ಕೆ ಡೈಲಿ ಪೂಜೆ ನಡೆಯಲ್ಲ. ಸೋಮವಾರ ಶಿವರಾತ್ರಿ ಟೈಮಲ್ಲಿ ಪೂಜೆ ಆಗುತ್ತೆ ಇದಕ್ಕೆ ಸರ್. ಇದು ರಾಜರದೆಲ್ಲ ಗೋಲ್ಡ್ ಕಾಯಿನ್ಸ್ ಇರೋ ಜಾಗ ಸರ್ ಇದು. ಟ್ರೆಜರಿ ಖಜಾನೆ ಅಂತ ಹೇಳ್ಬಿಟ್ಟು. ಇಲ್ಲಿಂದ ಇಲ್ಲಿವರೆಗೆ ಲೆಂತ್ ಇದೆ ಸರ್. ಒಂದು ಸೆಕೆಂಡ್ ಹೋಗನ್ರಿ ಸರ್. ನೋಡಿ, ಆನೆಗಳು ನೋಡ್ಬೋದು, ಎಲಿಫೆಂಟ್ ಮೇಲೆ ಇಲ್ಲೊಂದಿದೆ, ಇಲ್ಲೊಂದಿದೆ ನೋಡಿ ಸರ್. ಅದಕ್ಕೆ ಇನ್ನೊಂದು ಗಜದ್ದೋರ ಅಂತ ಹೇಳ್ಬಿಟ್ಟು. ಮುಂದ್ಗಡೆ ನೋಡಿದ್ದು ಗಣೇಶನ ಬಾಗಿಲು, ಹಿಂದ್ಗಡೆ ನೋಡಿದ್ರೆ ಗಜದ್ದೋರ ಅಂತ ಹೇಳ್ಬಿಟ್ಟು ಸರ್ ಇದು. ಸರ್ ನೋಡಿ, ಇದು ಪೀಠ ಸಿಂಹಾಸನ ಅಂತ ಹೇಳ್ಬಿಟ್ಟು ಸ್ವಾಮೀಜಿ ಕೂತ್ಕೊಂಡು ತಪಸ್ಸು ಮಾಡೋ ಜಾಗ ಸರ್ ಇದು. ಈ ಪ್ರಜೆಗಳಿಗೆ ಏನಾದರೂ ಸಮಸ್ಯೆ ಇದ್ರಪ್ಪ ಅಂದ್ರೆ ಅದಕ್ಕೆ ಪರಿಹಾರ ಕೊಡೋರು. ಈ ಗದ್ದಿಗೆ ಅಂದ್ರೆ ಜೀವಂತ ಸಮಾಧಿ ಅಂತ ಹೇಳ್ತಾರಲ್ವಾ, ಇದು ಗದ್ದಿಗೆ ಅಲ್ಲ ಸರ್, ಇದು ಪೀಠ ಸಿಂಹಾಸನ ಅಂತ ಹೇಳ್ಬೋದು. ಇದು ಹಣ್ಣ ಪಡಿಕೆ ಪೂಜೆ ಸಾಮಾನ್ಯಕ್ಕೆ ಸ್ಟ್ಯಾಂಡ್ ಸರ್. ಮುಂದ್ಗಡೆ ಟೇಬಲ್ ಟೀಪೈ ಸರ್ ಇದೆಲ್ಲ. ಇದೆಲ್ಲ ದೀಪ ಗೂಡುಗಳು ಸರ್. ಅವಾಗೆಲ್ಲ ಕರೆಂಟ್ ಇದ್ದಿಲ್ಲ ಅಲ್ವಾ, ಪಂಚ ದೀಪಗಳನ್ನು ಬೆಳಕೋಸ್ಕರ ಹಚ್ಚಿಡೋರು. ಈ ರೂಮಲ್ಲಿ ಫೋರ್ ಎಂಟ್ರೆನ್ಸ್ ಇದೆ ಸರ್, ನಾಲ್ಕು ಬಾಗಿಲು. ಇದು ನೋಡಿ, ಫಸ್ಟ್ ಇದು ಸರ್, ಇದು ಸೆಕೆಂಡ್ ಇದು ಬಾಗಿಲು ಸರ್. ನೋಡಿ, ಇದು ಥರ್ಡು, ಇದು ಫೋರ್ತ್ ನಾವು ಬಂದಿದ್ದು. ಬಾಗಿಲು ಮಾತ್ರ ಸಿಗುತ್ತೆ, ಒಳಗೆ ಹೊಡೆದ್ರೆ ಹೈಟ್ ಇರುತ್ತೆ ಸರ್ ಇದು. ಸರ್, ಇದೊಂದು ನೀರಿನ ತೊಟ್ಟಿ ಇದು, ಬಟ್ ಎಲ್ಲ ಹೊಡೆದಾಕ್ರೆ ಏನಿಲ್ಲ. ಹಿಂದಿನ ಭಾಗದಲ್ಲಿ ಫಸ್ಟಿಗೆ ರಾಜರು ಸ್ನಾನ ಮಾಡೋ ರೂಮ್ ಇದೆ ಸರ್. ಸೆಕೆಂಡ್ ಒಂದು ಸ್ವಾಮೀಜಿಯರಲ್ವಾ, ಅವರಿಗೆ ಮಡಿ ಅಂತ ಇರುತ್ತೆ ನೋಡಿ, ಒಳಗಡೆ ಯಾರೋ ಮುಟ್ಕೊಂಬಲ್ಲ. ಅವ್ರ ಶಿಷ್ಯಂದ್ರ ಕೂಡ ಕೆಳಗಡೆಯಿಂದ ನೀರು ತರಿಸ್ಬಿಟ್ಟು ಈ ತೊಟ್ಟಿ ಒಳಗೆ ಹಾಕಿರಪ್ಪ ಅಂದ್ರೆ ಇಲ್ಲೊಂದು ಹೋಲ್ ಇದೆ ನೋಡಿ ಸರ್. ಇದ್ರ ಮುಖಾಂತರ ಆ ಕಡೆ ಒಂದು ತೊಟ್ಟಿ ಇದೆ, ಅಲ್ಲಿ ಹೋಗಿ ಸ್ಟಾಕ್ ಹಾಕೋ ಸರ್ ನೀರು. ಕನೆಕ್ಷನ್ ಸರ್ ಇದು. ಅಂದರೆ ಇಲ್ಲಿ ಹಾಕಿದ ನೀರು ಅಲ್ಲಿಗೆ ಬಂದು ಬೀಳ್ ಅಂತ ಬಿಟ್ಟು ಅವರಿಗೆಲ್ಲ. ಇದೆಲ್ಲ ದೀಪ ಇಡ್ಲಿಕ್ಕೆ ಸರ್ ಇದು.
ಅಮ್ಮ.
ಸರ್, ಇದು ರಾಜರು ಮತ್ತೆ ಸ್ವಾಮೀಜಿ ಸ್ನಾನ ಮಾಡ್ತಕ್ಕಂಥ ರೂಮ್ ಸರ್ ಇದು. ಇದು ನೀರಿನ ತೊಟ್ಟಿ ನೋಡಿ ಇದು. ಅಲ್ಲೊಂದು ಹೋಲ್ ಇದೆ ನೋಡಿ ಸರ್, ನೀರು ಬರ್ಲಿಕ್ಕೆ. ಹಿಂದ್ಗಡೆಯಿಂದ ನೀರು ಹಾಕಿರಪ್ಪ ಅಂದ್ರೆ ಈ ತೊಟ್ಟಿ ಒಳಗೆ ಬರುತ್ತೆ. ಈ ತೊಟ್ಟಿ ಫುಲ್ ಆದ ತಕ್ಷಣ ಇಲ್ಲಿ ಪಕ್ಕದಲ್ಲಿ ಕೂತ್ಕೊಂಡ್ಬಿಟ್ಟು ಸ್ನಾನ ಮಾಡ್ತಿದ್ರು. ಇಲ್ಲೊಂದು ಹೋಲ್ ಇದೆ ನೋಡಿ ಸರ್ ಲಾಸ್ಟ್ ಅಲ್ಲಿ.